ಹೆಣ್ಣಿಗಾಗಿ ಮುಕ್ಕಣ್ಣ ಕೂಡ ಮನಸೋತಿರುವ ಈ ಸೃಷ್ಟಿಯ ನಿಯಮದಲ್ಲಿ ಯಾವ ಗಂಡಾದ್ರೂ ದೃಷ್ಟಿ ಬೀರಬಹುದು ನನ್ನ ಮೇಲೆ. ದುಷ್ಟರನ್ನ ದಮನ ಮಾಡಲು ಯಮನಾಗಿ ಅಷ್ಟಗಜ ಶಕ್ತಿಯನ್ನ ಹೊಂದಿ ದುಷ್ಟರನ್ನ ದಮನ ಮಾಡಲು ಯಮನಾಗಿ ನನ್ನ ಮನೆಯಲ್ಲೇ ಇರುವ ಬೀರ ಎಂತಹ ಶೂರ, ಎಂತಹ ಧೀರ. ಛೆ,
ಅಕ್ಕ, ಏನೆಲ್ಲ ನಿನ್ನ ನೃತ್ಯ ಸಂಗೀತ, ಈ ನಿನ್ನ ಪದ ಕೇಳಿ ಪಶು ಪಕ್ಷಿಗಳು ಕೂಡ ತಲೆಯಲ್ಲಾಡಿಸ್ತಾ ಇವೆಯಲ್ಲ.
ಆ ಕಲೆ ನಿನ್ನಲ್ಲಿಯೂ ಇದ ಅಂತಾನೆ ನಾನಿಲ್ಲಿ ನೆಲೆಯೂರಿ ನಿಂತಿದ್ದು. ಬಾ ವೀರೇಶ್, ಬಿಸಿಲಿಗೆ ಬಾಯಾರಿ ಬಂದಿರ್ಬೇಕು. ಮೊದಲು ತಣ್ಣೀರು ಕುಡಿದು ಬಾಯಾರಿಸ್ಕೊಳ್ಳ.
ಹಬ್ಬ, ಎಂತಹ ತೃಪ್ತಿ ಆಯಿತು ಮನಕ್ಕೆ.
ಬರೀ ನೀರು ಕುಡಿದು ತೃಪ್ತಿ ಪಟ್ಕೊಂಡ್ರೆ ಹೇಗೆ? ಕಾಮದ ಹಸುವಿನಿಂದೊಮ್ಮೆ ಕುಸಿದು ಅರುಳಿದ ಈ ಪುಷ್ಪದಲ್ಲಿ ದುಂಬಿಯಾಗಿ ನೀನೊಮ್ಮೆ ಸುಗಂಧ ಹೀರಿದ್ರೆ ಇನ್ನೂ ತೃಪ್ತಿ ಪಟ್ಕೊಳ್ತೀಯ.
ಅಕ್ಕ
ಬರೀ ಮಾತುಗಳೆಲ್ಲ ಮೌನವಾಗ್ತಾ ಹೋದ್ರೆ ನಿನ್ನ ಬಾಳೆಲ್ಲ ಶೂನ್ಯವಾಗ್ತಾ ಇದೆ. ಕಾರಣ, ಅಕ್ಕ ಎಂಬ ಪದಕ್ಕೆ ಗೋಲಿ ಹಾಕಿ ಗೇಲಿ ಮಾಡದೆ ನನ್ನೊಂದಿಗೆಲ್ಲ ಅಲ್ಲಿ ಹಾಡಿದ್ರೆ ನೀನು ಕೂಡ ಹಂಸ ಕಾತೋಲ್ಪದ ಮೇಲೆ ಮಲಗ್ತೀಯ.
ರಂಜನಾ, ಅಕ್ಕನಿಗೆ ಸವತಿಯಾಗಿ ಮಾವನಿಗೆ ಮಡದಿಯಾಗಿ ನನ್ನ ಬಾಳಿಗೆ ಹೆತ್ತ ತಾಯಿಯಾದ ನೀನು ನನ್ನ ಮೇಲೆ ಕಾಮದ ಕಣ್ಣು ಹಾಕುವೆ ಆ ಚಾಂಡಾಲಿನಿ. ನೀನು ಹೆಣ್ಣಲ್ಲ, ಹೆಮ್ಮಾರಿ.
ರಾಕ್ಷಸಿ ಅಂತೀಯ? ಬೀರೀಶ್ ಅಂದ್ರೇನು ತಪ್ಪಿಲ್ಲ. ಕಾಮದ ಕಲೆ ಕಪ್ಪಾದ್ರೂ ಪ್ರೇಮದ ಬೆಲೆ ಮುಪ್ಪಾಗ್ಲಾರ್ದು ಪ್ರಿಯಕರ. ನಿನ್ನನ್ನೇ ನಾ ಮನಸಾರೆ ಮೆಚ್ಚಿ ಹುಚ್ಚಿಯಾಗಿ ಈ ಯಜಮಾನ್ರ ಕೈ ಹಿಡಿದೆ. ಬಾ ವೀರೇಶ್,
ರಂಜ ರಂಜನಾ, ಯಜಮಾನರ ಕೈ ಹಿಡಿದು ಹುಚ್ಚಳಾದೆ ಎಂದು ಕಿಚ್ಚು ತುಂಬಿಕೊಂಡು ನಿನ್ನ ನಾ ಮೆಚ್ಚಿದೆನೆಂದು ಇನ್ನೊಂದು ಸಾರಿ ನುಡಿದರೆ ನಿನ್ನ ನಾ ಹಾಕೋ ಮಚ್ಚೆಯಿಂದ ಮಾತನಾಡಿಸಬೇಕಾದೀತು. ಎತ್ತರ.
ವೀರೇಶ್, ನನ್ನಿ ಮಾತು ನಿಚ್ಚಳದಿ ಉಚ್ಚರಿಸದೆ ಹೋದ್ರೆ ನಿಮ್ಮ ಜೀವಂತ ದೇಹಕ್ಕೆ ನಿಮ್ಮ ಕೈಯೋರೆ ನೀವೇ ಕಿಚ್ಚು ಹಚ್ಚಿಕೊಂಡು ಸುಟ್ಟು ಸತ್ತು ಹೋಗ್ತೀರಾ ನನ್ನ ಕೈಯಲ್ಲಿ. ಅದರ ಬಗ್ಗೆ ಮೊದಲು ನೀನ್ ಎಚ್ಚರನಾಗಿ ಮಾತನಾಡು.
ಯಾವ ಪರ ಹೆಣ್ಣಿನ ಮೈ ಮುಟ್ಟದಿರುವ ಈ ವೀರನ ಮೈ ಮೇಲೆ ಬರುವೆಯ ಹೇಸಿ ಹೆಣ್ಣೆ, ನಿನ್ನಂತ ಹೇಸಿ ಹೆಣ್ಣಿಗೆ ಇದೇ ಸಾಕ್ಷಿ.
ಏ ಬೀರ,
ಅಯ್ಯೋ ಹೋಯ್ತ್ರಿ, ನನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಗೋಯ್ತು. ನೀವು ಈ ಸಮಯಕ್ಕೆ ಸರಿಯಾಗಿ ಬರ್ದೇ ಹೋಗಿದ್ರೆ ಇವನ ಅಕ್ಕನಾದ ನಾನು ಇವನ ಅರ್ಧಾಂಗಿ ಆಗ್ತಾ ಇದ್ದೆ.
ಹೇ ಬೀರ, ಏನಿದು ನಿನ್ನ ಅಕ್ಕನ ಮೇಲೆ ಆಕ್ರೋಶ? ಇವಳು ಒಬ್ಬಳು ನಿಮ್ಮ ಅಕ್ಕ ಅಂತ ನಾನು ಏ ಸತಿ ತಿರ್ಸಿ ಹೇಳಿ ನಿನ್ಗ? ಅದನ್ನೆಲ್ಲ ಮರೆತು ಇವಳ ಮೇಲೆ ಕೈ ಮಾಡಿದ್ದಿಲ್ಲವೇ? ಇವಳ ಶೀಲಕ್ಕೆ ಕೈ ಹಾಕಿದ್ದೀಯ ನೀಚ. ನಿನ್ನ ಜೀವಂತವಾಗಿ ಉಳಿಸಲಾರ ಮಗನ ಇವತ್ತು.
ಮಾಮ ಹೊಡೆ, ಮಾಮ ಹೊಡೆ, ನಿನಗೆ ತೃಪ್ತಿಯಾಗುವವರೆಗೂ ಹೊಡೆ. ಆದರೆ ಇವಳ ಮೇಲೆ ಕಾಮದ ಕಣ್ಣು ಹಾಕಿದ ಕಾಮುಕ ನಾನಲ್ಲ ಮಾಮ, ಇದು ನಿನ್ನ ಪಾದದಾನೆಯಾಗಿ.
ಸರಿ ಆಚೆ ಚಂಡಾಲ, ನನ್ನ ಪಾದ ಮುಟ್ಟೋ ಯೋಗ್ಯತೆ ನಿನಗಿನ್ನಿಲ್ಲ. ಉಂಡು ಮನೆಯಾಗ ಉಚ್ಚಿ ಹೊಯ್ಯೋ ನೀನು. ನನ್ನ ಪಾದ ಮುಟ್ಟುದು ಇಲ್ಲ, ಅಗತ್ಯನೇ ಇಲ್ಲ,
ಮಾಮ, ನನ್ನ ಪ್ರಾಣವನ್ನೇ ತೆಗೆದು ಬಿಡು, ಸಂತೋಷದಿಂದ ಸಾಯ್ತೀನಿ. ಆದರೆ ರಾಮಾಯಣದ ಹನುಮ ಶಕ್ತಿಗೂ ಕಲಿಯುಗದ ಈ ವೀರ ಶಕ್ತಿಗೂ ಎಳ್ಳಷ್ಟು ಅಂತರವಿಲ್ಲ ಮಾಮ, ಎಳ್ಳಷ್ಟು ಅಂತರವಿಲ್ಲ. ನನ್ನ ಮಾತನ್ನ ನಂಬು ಮಾಮ, ನನ್ನ ಮಾತನ್ನ ನಂಬು. ಇದರಲ್ಲಿ ಮೋಸವಿದೆ ಮಾಮ, ಇದರಲ್ಲಿ ಮೋಸವಿದೆ.
ಅದೆಂದಿಗೂ ಸಾಧ್ಯವಿಲ್ಲ. ಆ ರಾಮದೂತ ಹನುಮನ ಶಕ್ತಿಗೆ ಕಸ ಬೆಳೆಯುವೆಯನ್ನಿ ನೀನು. ಅಕ್ಕನೆಂಬ ಪದ ಮರೆತು ಇವಳ ಮೇಲೆ ಕಣ್ಣು ಹಾಕಿದ ಹಾಗೆ ನಿನ್ನ ಅಕ್ಕ ಶಾಂತಿಯ ಮೇಲೆ ಕಣ್ಣು ಹಾಕಿ ನಿನ್ನ ಕಾಮದ ತೃಷೆಯನ್ನ ತಿಳಿಸಿಕೊಳ್ಳಬೇಕಾಗಿತ್ತಲೋ ನಾಲಾಯಕ.
ಈಗ ನೀನಾಡಿದ ಮಾತನ್ನ ಸಾಮಾನ್ಯ ಯಾವುದಾದರೂ ವ್ಯಕ್ತಿ ನುಡಿದಿದ್ದರೆ ಎಷ್ಟೊತ್ತಿಗೆ ಅವನನ್ನು ಕಡಿದು ಅವನ ಮಾಂಸ ನರಿ ನಾಯಿಗೆ ಹಾಕಿ ಬಿಡ್ತಿದ್ದೆ. ಆದರೆ ಆದರೆ ತುತ್ತು ಅನ್ನ ಹಾಕಿ ಜೋಪಾನ ಮಾಡಿದ ನನ್ನ ಮಾವ ದಾರಿ ತಪ್ಪಿ ನಡೆದಾನಂತ ಸುಮ್ಮನೆ ಬಿಡ್ತೀನಿ. ಅಷ್ಟೇ ಅಲ್ಲ, ಈಗ ನೀನಾಡಿದ ಮಾತನ್ನ ಇನ್ನೊಂದು ಸಾರಿ ನುಡಿದರೆ ನುಡಿದ ನಿನ್ನ ನಾಲಿಗೆಯನ್ನೇ ಕತ್ತರಿಸಿ ಹಾಕಿ ಮಾರುತೇಶ್ವರನ ಅಡೆದವರಿಗೆ ಅರ್ಪಿಸಿ ಬಿಡ್ತೀನಿ.
ನನ್ನ ಮೇಲೆ ಕೈ ಮಾಡ ಬರ್ತೀಯೇನೋ ಮಗನ? ಇನ್ನು ಒಂದು ಕ್ಷಣವೂ ನನ್ನ ಮನೆಯಲ್ಲಿ ಇರಬೇಡ. ದಾಟ ಮಗನ ನನ್ನ ಮನೆಯಿಂದ.
ಮನೆ ಮಾಮ, ಇವನೇ ನನ್ನ ಅಂಗರಕ್ಷಕನೆಂದು ತುತ್ತು ಅನ್ನ ಹಾಕಿ ಜೋಪಾನ ಮಾಡಿದ ಒಡೆಯನ ಮನೆ. ನಾಡಿನ ಒಡೆಯ ಅಂತ ಇಲ್ಲಿಯವರೆಗೂ ನಾಡಿಗೆ ನಾಡೇ ಹರ್ಷದಿಂದ ನಲಿಯುತ್ತಿತ್ತು. ಆದರೆ ಈ ಕುಲಗೆಟ್ಟ ರಾಕ್ಷಸಿಯ ಕೈ ಹಿಡಿದು ನಿನ್ನ ಗೌರವವನ್ನು ಕಳೆದುಕೊಂಡು ನಿನ್ನ ಮಾನ ಮಾರಿಕೊಂಡ ಮಾನಗೇಡಿ ನೀನಾಗಬೇಡ ಮಾಮ. ನನ್ನ ಮಾತನ್ನ ನಂಬು. ಇದು ನಿನ್ನ ಕಾಲಿಗೆ ಬಿದ್ದು ಕೇಳ್ತೀನಿ. ಈ ರಂಡೆಯ ಚಂಡನ್ನ ಕತ್ತರಿಸಿ ನಿನ್ನ ಕೀರ್ತಿ ಗಳಿಸಿಕೋ. ಇದು ನಿನ್ನ ಕಾಲಿಗೆ ಬಿದ್ದು ಕೇಳ್ತೀನಿ.
ಯಾರಿಗೆ ರಂಡಿ ಅಂತಲೇ ಮಗನ, ಯಾರಿಗೆ ರಂಡಿ ಅಂತ?
ಯಾಕೆ ಸ್ವಾಮಿ, ಯಾಕೆ ಬೀರೇಶನಿಗೆ ಈ ಶಿಕ್ಷೆ?
ಹೆಚ್ಚಿಗೆ ಮಾತು ಕೇಳಿ ಆ ಪ್ರಶ್ನೆಗೆ ಉತ್ತರ ಕೇಳುವ ಮೊದಲು ನಿನ್ನ ತಮ್ಮನ್ನ ಕಟ್ಕೊಂಡು ನೀನು ಮನೆಯಿಂದ ಹೊರ ಹಾಕ್ತೀಯೋ ಇಲ್ಲ ನೀನು ಹೋಗ್ತೀಯೋ ಮೊದಲು ವಿಚಾರ ಮಾಡು.
ಯಾಕೆ ಸ್ವಾಮಿ, ಯಾಕೆ ಹೀಗೆಲ್ಲ ಮಾತನಾಡುತ್ತಿರುವಿರಿ? ನನ್ನ ತಮ್ಮ ಎಂಥವನು ಅಂತ ಗೊತ್ತಿದ್ರು ಕೂಡ ಯಾಕೆ ಈ ಘೋರವಾದ ಪರೀಕ್ಷೆ? ಯಾಕೆ ನಿಮ್ಗೆ ಇಷ್ಟೊಂದು ರೋಷ?
ರೋಷವಲ್ಲ ಶಾಂತ, ರೋಷವಲ್ಲ. ಈ ನಿಮ್ಮ ತಮ್ಮ ನನ್ನ ಬಾಳಿಗೆ ಬೆರೆಸಿದ ವಿಷಯ.
ಯಾಕೋ ತಮ್ಮ, ಅಂತ ಕೆಲಸ ನೀನೇನಪ್ಪ ಮಾಡಿದೆ?
ಅಕ್ಕ, ನನ್ನ ತಮ್ಮ ಸದಾ ಚಿಕ್ಕ ಚೊನ್ನವೆಂದು ಹೇಳುತ್ತಿದ್ದ ನೀನು ನೀನು ನನ್ನ ಮೇಲೆ ಸಂಶಯವೇ? ಅಕ್ಕ, ಹಾವಿಗೆ ಹಾಲೆರೆದರೂ ಅದು ತನ್ನ ವಿಷಕ್ಕ ಕದೆ ಬಿಡದು ಎಂಬಂತೆ ಈ ವಿಷ ಸರ್ಪಿಣಿ ಎಂಬ ಕಾಮಿನಿ ನನ್ನನ್ನು ಪ್ರೇಮ ವಿಲಾಸಕ್ಕೆ ಕರೆಸಿ ದಾರಿ ಕಟ್ಟಿದಳು. ದಾರಿ ಕಟ್ಟಿದ ಇವುಗಳ ರಟ್ಟೆಯನ್ನೇ ಕಿತ್ತಿ ಅವಳ ಕತ್ತಿಗೆಗೆ ಕೈ ಹಾಕಿ ಬುದ್ಧಿ ಕಲಿಸುವಷ್ಟರಲ್ಲಿ ಮಾಮ ಬಂದ. ನನ್ನ ಬಗ್ಗೆ ತಪ್ಪು ತಿಳುವಳಿಕೆ ಮಾಡಿಕೊಂಡು ಆ ಚಾಂಡಾಲಿಯ ಮಾತಿಗೆ ಬೆಲೆ ಕೊಟ್ಟು ನನಗೆ ಶಿಕ್ಷೆ ಕೊಟ್ಟಿದ್ದಾನಮ್ಮ. ಇದು ನನ್ನ ಆತ್ಮ ಸಾಕ್ಷಿಯಾಗಿಯೂ ಸತ್ಯ.
ಹೌದು ರೀ, ಬೀರೇಶ್ ಹೇಳೋ ಮಾತಿನಲ್ಲಿ ಸತ್ಯಾಂಶವಿದೆ. ಅವನ್ ಮಾತ ನಂಬಿ ಅವನು ಶ್ರೀರಾಮದೂತ.
ಲೇ ಲೇ ಲೇ, ತಮ್ಮನ ಮಾತಿಗೆ ಮಸಿ ಬಳಿಯುವ ನೀನು ನೀನು ಕೂಡ ನನ್ನ ಮನೆಯಿಂದ ಇರಬೇಡ. ನಡಿ.
ನಿಮ್ಮ ಪಾದ ಸೇವಕಿಯಾದ ನಾನು ನಿಮ್ಮ ಪಾದವನ್ನು ಬಿಟ್ಟು ಎಲ್ಲಿಗೆ ಹೋಗೋದಿಲ್ಲ.
ಅಕ್ಕ, ಸತ್ಯ ಶಿರೋಮಣಿಯಾದ ನೀನು ಇನ್ನು ಈ ನೀಚನ ಚರಣದಾಸಿಯಾಗಿ ಬಾಳುವುದು ಬೇಡಮ್ಮ. ಅಕ್ಕ, ಹೆಸರಿಗಷ್ಟೇ ನಿನಗಿವನು ಗಂಡನಾಗಿ ತಾಳಿ ಕಟ್ಟಿದ ನಿನ್ನೆದುರಿಗೇನೆ ಇಂಥ ಬಂಡ ಸೂಳೆಯರ ಕೈ ಹಿಡಿದು ನಿನ್ನ ಪತಿವ್ರತೆಗೆ ಅಪಕೀರ್ತಿ ತರುತ್ತಿದ್ದಾನೆ. ಬಾರಮ್ಮ, ಈ ನೀಚನ ಮನೆಯಿಂದ ಹೊರ ಹೋಗೋಣ.
ಬೇಡತ್ತಮ್ಮ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಂತೆ. ಪತಿ ಸೇವೆ ಮಾಡದ ಸತಿ ನೂರೆಂಟು ವ್ರತ ಮಾಡಿದರೇನು ಫಲವೆಂಬಂತೆ ಎಂದು ಇವರು ನನ್ನ ಕೊರಳಿಗೆ ತಾಳಿ ಕಟ್ಟಿದ್ದಾರೋ ಅಂದೇ ನಾನಿವರ ಸತಿಯಾಗಿರುವೆ. ನನ್ನ ಕೊರಳಿಗೆ ತಾಳಿ ಕಟ್ಟಿದ್ದ ಇವರು ಕುಂಟನೇ ಆಗಲಿ ಕುರುಡನೇ ಆಗಲಿ, ಎಂಥ ಹೇಸಿ ಕೆಲಸವೇ ಮಾಡಲಿ, ಎಂಥವಳಿ ಪ್ರೀತಿ ಮಾಡಿದ್ರು ಕೂಡ ಇವರು ನನಗೆ ಗಂಡನಾಗುತ್ತಾರೆ ವಿನಃ ಮಿಂಡನಲ್ಲ.
ಅಕ್ಕ
ಮುಚ್ಚು ಬಾಯ್. ಅಕ್ಕ ಎನ್ನುವ ಹಕ್ಕು ನಿನಗಿಲ್ಲ. ಗಂಡನಿಂದ ದೂರವಾಗುವಂತ ಹೇಳುವ ನೀನು ನನ್ನ ತಮ್ಮನೂ ಅಲ್ಲ, ಈ ಮನೆ ಅಳಿಯನೂ ಅಲ್ಲ. ಗಂಡ ಬೇಕಾದ ಹೆಣ್ಣಿಗೆ ತುಂಡು ಬಟ್ಟೆಯನ್ನು ತೊಡಿಸಿ ಹಳಸಿದ ಅಂಬಲಿಯನ್ನು ಕಾಲಿನಿಂದ ಸರಿಸಿದ್ರೆ ಕೂಡ ಅದೇ ಅವಳ ಪಾಲಿಗೆ ಶ್ರೇಷ್ಠ. ಇದು ನಿನಗಿಷ್ಟವಿಲ್ಲ ಎಂದ್ಮೇಲೆ ಒಂದು ಕ್ಷಣ ಕೂಡ ಒಂದು ಕ್ಷಣ ಕೂಡ ನೀನೇ ಮನೇಲಿ ಇರಬೇಡ. ಹೊರಟೋಗಿಲ್ಲಿಂದ, ಹೊರಟ.
ಅಕ್ಕ, ಎಂತಹ ಪರಮ ಪತಿವ್ರತೆ ಸೇವಕಳಮ್ಮ ನೀನು. ಈ ನಿನ್ನ ನುಡಿ ಕೇಳಿ ನಾಡಿನ ಗರತೆಯರು ಅಡಿಗಡಿಗೂ ಪಾಲಿಸುವರಮ್ಮ ಈ ನಿನ್ನ ಮಾತನ್ನ. ಅಕ್ಕ, ನಿನ್ನಂತ ನಿರ್ಭಾಗ್ಯ ಅಕ್ಕನನ್ನು ಕಳೆದುಕೊಂಡ ನಾನೇ ಮಹಾಪಾಪಿ, ನಾನೇ ಮಹಾಪಾಪಿ. ಬರುವೆ ಮಾಮ, ಬರುವೆ.
ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಯರು. ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಯರು. ಪ್ರೀತಿಸಿ ಬಂದು ಬಳಗವ ನೀಡಿ ಬಿಡುವನು. ಪ್ರೀತಿಸಿ ಬಂದು ಬಳಗವ ನೀಡಿ ಬಿಡುವನು.
ಅಂದು ನಮಗೆ ತೊಡಕಾಗಿದ್ದ ಪೀಡೆಗಳು ತೊಲಗಿದ್ವು.
ಯಾವತ್ತು ನೀನು ಸುಖವಾಗಿರ್ಬೇಕೆಂಬುದೇ ನನ್ನ ಆಸೆ. ರಂಜನಾ, ತೆಗೆದುಕೋ ಈ ಒಂದು ಲಕ್ಷ ಹಣ.
ಎಲ್ಲ ಈ ನಿಮ್ಮ ಆಸ್ತಿಯನ್ನ ನನ್ನ ಹೆಸರಿಗೆ ಮಾಡಿ ಮತ್ತೆ ಒಂದು ಲಕ್ಷ ಹಣವನ್ನ ನನ್ನ ಪ್ರವಾಸಕ್ಕೆಂದು ಕೊಡ್ತಾ ಇದ್ದೀರಲ್ಲ, ಬೇಡಿದ್ದೆಲ್ಲವನ್ನ ಕೊಟ್ಟ ನೀವೇ ನನ್ನ ಧರ್ಮದೇವರು. ಬನ್ನಿ ನನ್ನೊಂದಿಗೆ ಕೂಗಿ ಹಾಡಲು.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಆ ಬಾನನೆರಳಲ್ಲಿ ಆ ಸೂರ್ಯನ ಎದೆಯಲ್ಲಿ ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತು ನುಡಿವ.
ಕನಸಲ್ಲಿ ಕಂಡಾಸೆ, ಮನಸ್ಸಲ್ಲಿ ಬಂದಾಸೆ, ಎಲ್ಲವೂ ಒಂದೇನೆ, ನಿನ್ನೊಡನೆ ಬೆರೆವಾಸೆ, ಇನ್ನೇನು ಬೇಕಿಲ್ಲ ನನ್ನ ನಿನಲ್ಲ.
ನೀನೇ ನನ್ನ ಪ್ರಾಣ,
ನಮ್ಮ ಪ್ರಣಯ ಮಧುರಗಾನ,
ನೀನೇ ನನ್ನ ಪ್ರಾಣ,
ನಮ್ಮ ಪ್ರಣಯ ಮಧುರಗಾನ.
ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಲಾ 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 ಲಾ.